ಎತ್ತ ಸಾಗುತ್ತಿದೆ ವೀರಶೈವ ಲಿಂಗಾಯತ ಸಮುದಾಯ ವೀರಶೈವ ಮಹಾಸಭೆಯದು ಒಂದು ನಡೆಯಾದರೆ ಪಂಚಪೀಠದವರ ನಡೆ ಮತ್ತೊಂದು ಕಡೆ ಎತ್ತು ಏರಿಗಿಳಿದರೆ ಕೋಣ ನೀರಿಗಿಳಿದಂತೆ ಎಂಬ ಗಾದೆಯಂತಾಗಿದೆ ಜಾತಿ ಗಣತಿಯಂತಹ ಬಹುಮುಖ್ಯ ವಿಷಯದಲ್ಲಿಯೂ ಸಹ ಒಮ್ಮತ ಮೂಡದಿರುವುದು ನೋವಿನ ಸಂಗತಿ ಗೊಲ್ಲರು ಕಾಡುಗೊಲ್ಲರಂತಹ ಸಣ್ಣಪುಟ್ಟ ಸಮುದಾಯಗಳು ಒಂದಾಗಿ ಒಗ್ಗಟ್ಟು ಪ್ರದರ್ಶಿಸಿ ಸಮೀಕ್ಷೆಯಲ್ಲಿ ಏನು ಬರೆಸಬೇಕೆಂದು ತಿಳಿಸಿದ್ದಾರೆ ಆದರೆ ಶತಮಾನಗಳಿಂದ ವಿದ್ಯಾವಂತರು ರಾಜಕಾರಣಿಗಳು ಅನ್ನ ಅಕ್ಷರ ಆಶ್ರಯ ದಾಸೋಹವನ್ನು ನಡೆಸುತ್ತಿರುವ ಮಠವಾನ್ಯಗಳು ಹೆಸರಾಂತ ಉದ್ಯಮಿಗಳನ್ನು ಹೊಂದಿರುವ ಶಿಕ್ಷಿತ ಸಮುದಾಯದಲ್ಲಿ ಒಗ್ಗಟ್ಟು ಮೂಡದಿರುವುದು ವಿಪರ್ಯಾಸ ನಾವು ಒಂದು ಲಿಂಗಾಯತ ಎಂದು ಹೋಗಿದ್ದರೆ ಈ ವೇಳೆಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗುತ್ತಿತ್ತು ಆ ಮೂಲಕ ವೀರಶೈವರೂ ಸೇರಿದಂತೆ ಲಿಂಗಾಯತ ಧರ್ಮದ ಎಲ್ಲಾ ತೊಂಬತ್ತೊಂಬತ್ತು ಒಳಪಂಗಡಗಳಿಗೂ ಮೀಸಲಾತಿ ದೊರಕುತ್ತಿತ್ತು ಇಂದು ಬೌದ್ಧ ಜೈನ ಸಿಖ್ ಮುಸ್ಲಿಂ ಕ್ರೈಸ್ತ ಇತ್ಯಾದಿ ಅಲ್ಪಸಂಖ್ಯಾತ ಧರ್ಮಗಳಿಗೆ ಸಿಗುತ್ತಿರುವ ಎಲ್ಲಾ ಸೌಲಭ್ಯಗಳು ಲಿಂಗಾಯತದ ಎಲ್ಲಾ ತೊಂಬತ್ತೊಂಬತ್ತು ಒಳಪಂಗಡಗಳಿಗೂ ಸಿಗುತ್ತಿತ್ತು ಆ ಸುವರ್ಣ ಅವಕಾಶವನ್ನು ತಪ್ಪಿಸಿದವರು ಈ ಪಂಚಪೀಠದವರು ಆ ಸಂದರ್ಭದಲ್ಲಿ ಧರ್ಮವನ್ನು ಒಡೆದರು ಎಂದು ಹುಯಿಲೆಬ್ಬಿಸಿ ರು ಮುಗ್ಧ ಜನತೆ ಕೂಡ ಅದನ್ನೇ ನಂಬಿದರು ಇದೀಗ ಅದನ್ನು ತಪ್ಪಿಸಿದ್ದು ನಾವೇ ಎಂದು ಘಂಟಾಘೋಷವಾಗಿ ಹೇಳುತ್ತಿದ್ದಾರೆ ತಾವೇ ಶ್ರೇಷ್ಠರು ಉಳಿದವರು ಕನಿಷ್ಠರು ಎಂದು ಭಾವಿಸುವ ಪಂಚಪೀಠದವರು ಜಾತಿ ಮಠಗಳಿಂದ ಸಮಾಜಕ್ಕೆ ಹಿನ್ನಡೆ ಎಂದು ಹೇಳಿ ಉಳಿದ ಸಮುದಾಯದ ಪೀಠಗಳಿಗೆ ಅವಮಾನಿಸಿದ್ದರು ಒಂದೊಂದು ಮಠಗಳು ಕೂಡ ಅಲ್ಲಲ್ಲಿ ನಿರ್ಮಾಣಗೊಂಡು ಎಲ್ಲಾ ರಂಗಗಳು ಕಲುಷಿತಗೊಂಡಿರುವಂತಹ ಸತ್ಯವಾದಂತಹ ವಿಚಾರ ಅದಕ್ಕೆ ಇಡೀ ನಾಡಿನಾದ್ಯಂತ ವಿರೋಧ ವ್ಯಕ್ತವಾಗಿ ಅನೇಕ ಸ್ವಾಮೀಜಿಗಳು ಆಕ್ಷೇಪಿಸಿದ್ದರು ಇದೇ ಪಂಚಪೀಠದವರು ತಮ್ಮ ಉಪಜಾತಿ ಜಂಗಮ ಜಾತಿಗೆ ಬೇಡ ಜಂಗಮ ಎಂದು ಎಸ್ಸಿ ಸೌಲಭ್ಯವನ್ನು ಪಡೆಯಲು ನಕಲಿ ದಾಖಲೆಗಳನ್ನು ಕೊಟ್ಟು ಎಸ್ಸಿ ಸರ್ಟಿಫಿಕೇಟ್ ಪಡೆದಿದ್ದಾರೆ ಅಷ್ಟೇ ಅಲ್ಲದೆ ನೆರೆಯ ಮಹಾರಾಷ್ಟ್ರದ ಸೊಲ್ಲಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇಡೀ ಎಸ್ಸಿ ಸರ್ಟಿಫಿಕೇಟ್ ಮೇಲೆ ಗೆದ್ದಿದ್ದಾರೆ ಇವತ್ತು ನಮ್ಮ ಪಂಚಮ ಸಾಲ ಪೀಠ ಆಗ್ಲಿಕ್ಕೆ ಕಾರಣ ಏನು ಅವರು ಎರಡ್ ಸಾವಿರದ ಮೂರನೇ ಸಿವಿಯಲ್ಲಿ ಬೇಡ ಜಂಗಮ ನಮ್ಮ ದಲಿತರು ನಾವ್ ಎಸ್ಸಿಗಳು ಅಂತ ಹೇಳಿ ವಾಜಪೇಯಿ ಹತ್ತಿರ ಅಡ್ವಾಣಿ ಹತ್ತಿರ ಹೋಗಿ ಪತ್ರವನ್ನು ಕೊಟ್ಟು ನಾವು ಲಿಂಗಾಯತರಲ್ಲ ನಾವು ದಲಿತರು ನಾವು ಬೇಡರು ಬೇಡ ಜಂಗಮರು ಅಂತೇಳಿ ಪ್ರಮಾಣ ಪತ್ರ ಕೇಳಿದ್ದು ಪಂಚ ಅವರು ಇಡೀ ವೀರಶೈವ ಲಿಂಗಾಯತ ಮೀಸಲಾತಿ ಕೇಳಿಲ್ಲ ಅವರು ಕೇಳಿದ್ದು ನಮ್ಮ ಜನಾಂಗಕ್ಕೆ ಬೇಡ ಜಂಗಮರು ಎಂದರೆ ಆಂಧ್ರದ ಗಡಿ ಭಾಗದ ಒಂದು ಜನಾಂಗ ಬೆಕ್ಕು ಹಂದಿ ತಿನ್ನುವವರು ಮೀಸಲಾತಿ ಆಸೆಗೋಸ್ಕರ ಬಸವ ಅನುಯಾಯಿಗಳನ್ನು ಬೆಕ್ಕು ಹಂದಿ ತಿನ್ನುವ ಜನರೊಂದಿಗೆ ಸೇರಿಸುವ ಇವರು ಇನ್ನೊಂದೆಡೆ ಲಿಂಗಾಯತರಿಗೆ ಮೀಸಲಾತಿ ತಪ್ಪಿಸಲು ಮೋದಿ ಅವರಿಗೆ ಫೋನ್ ಮಾಡಿ ರಿಜೆಕ್ಟ್ ಮಾಡಿಸುತ್ತಾರೆ ಹೇಳಿದೆ ಪ್ರಧಾನಮಂತ್ರಿ ಅವರಿಗೆ ಇದು ನಾ ವಿಷಯ ಕೊಟ್ಟಿದ್ದೇವೆ ನಿಮ್ ಪಿ ಎ ಪತ್ರ ಇದು ನಾ ಸೀರಿಯಸ್ ಅದಕ್ಕೆ ನಾವು ಮತ್ತೆ ಫೋನ್ ಸಂಪರ್ಕ ಮಾಡಿದಾಗ ಅದು ಅದು ರಿಜೆಕ್ಟ್ ಮಾಡಿದ್ರು ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ತಪ್ಪಿಸುವುದು ಕೂಡ ಇವರಿಗೆ ಹೆಮ್ಮೆಯ ವಿಷಯವಾಗಿರುವುದು ಇವರ ಮನೋಧರ್ಮವನ್ನು ತೋರುತ್ತದೆ